Hello my dear friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ತುಂಬ ಈಸಿಯಾಗಿ ಮಾಡ್ಕೋಬಹುದಾದಂತಹ ಫೇಸ್ ಸೀರಮ್ನ ಯಾವ ರೀತಿ ಮನೆಯಲ್ಲಿಯೇ ಮಾಡ್ಕೊಂಡ್ಬಿಡಬಹುದು ಅನ್ನೋದ್ರ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂದು ರೀತಿ ದಾಳಿಂಬೆ ಸಿಪ್ಪೆಯಿಂದ ಮಾಡ್ಕೋಬಹುದಂತಹ ಒಂದು ಸೀರೀಸ್ ಅಂತಲೇ ಅಂದ್ಕೊಳ್ಳಿ. ಯಾಕಂದರೆ ಇತ್ತೀಚೆಗೆ ನಾನು ಬಿಸಾಕುವಂತಹ ದಾಳಿಂಬೆ ಹಣ್ಣಿನ ಸಿಪ್ಪೆಯಿಂದ ಮಾಡ್ಕೋಬಹುದಾದಂತಹ face serum, hair serum, hair pack, face ಪ್ಯಾಕ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. You just observe, ನನ್ನ ಚಾನಲ್ಗೆ ಹೋಗಿ ನೀವು ಜಸ್ಟ್ ಅಬ್ಸರ್ವ್ ಮಾಡ್ಬೋದು. ಪ್ಲೇಲಿಸ್ಟ್ ಕೂಡ ನಾನು ಬೇಗನೆ ಒಂದು ತಯಾರು ಮಾಡ್ತೀನಿ, ದಾಳಿಂಬೆ ಹಣ್ಣಿನ ಸಿಪ್ಪೆಯಿಂದ ಮಾಡಿರುವಂತಹ ಒಂದು ಪ್ಲೇಲಿಸ್ಟ್. ಇವತ್ತು ಕೂಡ ದಾಳಿಂಬೆ ಹಣ್ಣಿನ ಸಿಪ್ಪೆಯಿಂದ, ಬಿಸಾಕುವಂತಹ ಸಿಪ್ಪೆಯಿಂದ ನಾನು ಫೇಸ್ ಸೀರಮ್ನ ಯಾವ ರೀತಿ ಮಾಡ್ಕೋಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಯಾವುದೋ ಒಂದು ಮೆಸೇಜ್ ಬಂತು, ವಾಟ್ಸಪ್ ಮೆಸೇಜ್ ಸ್ಕೂಲಿಂದ ಅಂತ ಅಂದ್ಕೊಂಡೆ. ಸೊ ನೋಡಿ, ನಿಮಗೆ ನನ್ನ ಫೇಸ್ನ ಮೇಲೆ ಗ್ಲೋ ಕಾಣ್ತಾ ಇರ್ಬೋದು. ಸೊ ಬನ್ನಿ, ಇದನ್ನು ನಾನು ಯಾವ ರೀತಿ ಮಾಡ್ಕೋಬೋದು ಅಂತ ಈ ಒಂದು ವ್ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಡೈವರ್ಟ್ ಆದರೆ ಪ್ಲೀಸ್ don't mind. ಬನ್ನಿ ಹಾಗಾದ್ರೆ ಸ್ಟಾರ್ಟ್.
ಈ ಒಂದು ಫೇಸ್ ಸೀರಮ್ ತುಂಬ ಗ್ಲೋ ಆಗಿ ಕಾಣೋಕ್ಕೆ ಫೇಸ್ ಸೀರಮ್ ಮಾಡ್ಕೊಳ್ತಾ ಇದ್ದೀನಲ್ಲ, ಇದಕ್ಕೆ ಬೇಕಾಗಿರೋದು ಈಗ ದಾಳಿಂಬೆ ಹಣ್ಣಿನ ಸಿಪ್ಪೆ. ಇದಕ್ಕೆ ಒಂದು ಅರ್ಧ ಗ್ಲಾಸ್ ಅಥವಾ ಮುಕ್ಕಾಲು ಗ್ಲಾಸಷ್ಟು ಫಿಲ್ಟರ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ಫಿಲ್ಟರ್ ವಾಟರ್ ನಾವು ಹಾಕ್ಕೊಂಡಿರುವಂತಹ ಫಿಲ್ಟರ್ ವಾಟರ್ ಎಷ್ಟು ಹಾಕ್ಕೊಂಡಿದ್ದೀವೋ ಅದು ಚೆನ್ನಾಗಿ ಈಗ ಬಾಯ್ಲ್ ಆಗಬೇಕು, ಅರ್ಧದಷ್ಟು ಆಗಬೇಕು ಈ ವಾಟರ್, ಅಲ್ಲಿವರೆಗೂ ಇದು ಬಾಯ್ಲ್ ಆಗಬೇಕು. ಈಗ ಬಾಯ್ಲ್ ಆದ ನಂತರ ಮತ್ತೆ ನೀವು ನಾನು ಕಾಣ್ತೀನಿ. ಎಲ್ಲೂ ಹೋಗಬೇಡಿ, ಬಿ ವಿತ್ ಮೀ.
ಇದು ಕುದಿಯುತ್ತಿರುವಾಗ ನಾನೀಗ ರೋಸ್ ಪೆಟಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. You can see the rose petals. ನಿಮ್ಮಲ್ಲಿ ರೋಸ್ ಇಲ್ಲ ಅಂತಂದರೆ ನೀವು ರೋಸ್ ವಾಟರ್ನ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹಾಕೋಬೋದು. ಇದನ್ನು ಕೂಡ ನಾನೀಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ನೀವು ರೋಸ್ ಪೆಟಲ್ಸ್ ಈ ರೀತಿ ಕುದಿಯುವಾಗ ಹಾಕೋಬೋದು. ರೋಸ್ ವಾಟರ್ ಹಾಕೋಬೇಕು ಅಂದರೆ ನೀವು ಆಫ್ ಮಾಡಿಕೊಂಡು ಇದು ತಣ್ಣಗಾದ ಮೇಲೆ ರೋಸ್ ವಾಟರ್ನ ಹಾಕೋಬೋದು. ನೋಡಿ, ಈಗ ಆಫ್ ಮಾಡಿಕೊಂಡೆ. ಫಿಲ್ಟರ್ ಮಾಡ್ಕೊಂಡಾದ ನಂತರ ನೀವು ರೋಸ್ ವಾಟರ್ನ ಹಾಕೋಬೋದು. ರೋಸ್ ಪೆಟಲ್ಸ್ ಹಾಕ್ಕೊಂಡು ಒಂದು ನಿಮಿಷಗಳ ಕಾಲ ಬಿಟ್ಟು ಆಫ್ ಮಾಡ್ಕೋಬೇಕು. ಈಗ ಇದನ್ನು ನಾನು ಒಂದು ಪ್ಲೇಟ್ನ ಮುಚ್ತಾ ಇದ್ದೀನಿ ಒಂದು ಟೆನ್ ಮಿನಿಟ್ಸ್. ಅದಾದ ನಂತರ ಇದನ್ನ ನಾನು ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಫಿಲ್ಟರ್ ಮಾಡ್ಕೊಂಡಿದ್ದಾದ ನಂತರ ಇದಕ್ಕೆ ನಾನು ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು coconut oil, Parachute coconut oil ಅಥವಾ ವರ್ಜಿನ್ ಕೊಕೊನಟ್ ಆಯಿಲ್ ಯಾವುದಾದ್ರೂ ಒಂದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದರಿಂದ ಒಂದೂವರೆ ಸ್ಪೂನಷ್ಟು ಸಾಕೇ ಸಾಕು. ಓಕೆ,
ಹಲೋ ಫ್ರೆಂಡ್ಸ್, ಬಂದ್ರ? ಬನ್ನಿ ಹಾಗಾದರೆ. ನೋಡಿ, ಈ ಒಂದು ಫೇಸ್ ಸೀರಮ್ ತುಂಬಾ ಈಸಿಯಾಗಿ ಮಾಡ್ಕೊಂಬಿಟ್ಟು ನೀವು ನೋಡ್ಕೊಂಡ್ರಿ. ಇದನ್ನ ಈಗ ಅಪ್ಲೈ ಮಾಡ್ಕೊಳ್ಳೋ ಟೈಮ್ ಟೈಮ್ ಬಂತು.
ದಾಳಿಂಬೆ ಹಣ್ಣಿನ ಸಿಪ್ಪೆಯ ಫೇಸ್ ಸೀರಮ್ ಇದು ಮುಖಕ್ಕೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ. ಯಾಕಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂಶ ಇರುತ್ತೆ, which make you to feel young. ಸ್ಕಿನ್ನ ಸದಾಕಾಲ ಯಂಗ್ ಆಗಿರುವಂತೆ ಮಾಡುತ್ತೆ ಫ್ರೆಂಡ್ಸ್. ಇದರಲ್ಲಿ ನಾವು ಕೊಕೊನಟ್ ಆಯಿಲ್ ಕೂಡ ಹಾಕ್ಕೊಂಡಿದ್ದೀವಿ, ಸೊ that ಇದು ಮುಖದಲ್ಲಿರುವಂತಹ ಒಂದು ಒಣ ಅಂಶ ಇರುತ್ತಲ್ಲ, ಅದು ದೂರ ಮಾಡಿ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ ಫ್ರೆಂಡ್ಸ್. ಇದರಲ್ಲಿ ಇನ್ನು ರೋಸ್ ವಾಟರ್ ಹಾಕ್ಕೊಂಡಿದ್ವಿ. ರೋಸ್ ವಾಟರ್ ಕೂಡ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ, ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೊಡುತ್ತೆ, ಪೊಟೆನ್ಷಿಯಾಲಿಟಿ ಕೊಡುತ್ತೆ. ಸೊ that ಮುಖದಲ್ಲಿ ಬ್ರೈಟನಿಂಗ್ ಪ್ರಾಪರ್ಟಿ ಬರುತ್ತೆ, ಕಪ್ಪು ಕಲೆಗಳು ದೂರ ಆಗುತ್ತೆ. ಅನ್ಇವನ್ ಸ್ಕಿನ್ ಟೋನ್ ಇದ್ದರೂ ಕೂಡ ಅದು ಕೂಡ ಸಂಪೂರ್ಣ ಈವನ್ ಸ್ಕಿನ್ ಟೋನ್ ನಿಮ್ಮದಾಗುತ್ತೆ. ಮುಖದಲ್ಲಿ ರೆಡಿಶ್ ಅಂಶ ಇದ್ದರೂ ಕೂಡ, ಅಂದರೆ ಒಂದು ಕಡೆ ರೆಡಿಶ್ನೆಸ್ ಇರುತ್ತೆ, ಸನ್ಟ್ಯಾನ್ ಆಗುತ್ತೆ, ಎಲ್ಲ ದೂರ ಆಗುತ್ತೆ ಫ್ರೆಂಡ್ಸ್. ನೀವು ಇದನ್ನು ವಾರಕ್ಕೆ ಒಂದು ಸರಿ ಯೂಸ್ ಮಾಡಿದ್ರೆ ಸಾಕೆ ಸಾಕು, ನಿಮಗೆ ಟೋಟಲಿ ಮುಖಕ್ಕೆ ಗ್ಲೋಯಿಂಗ್ ಸಿಗುತ್ತೆ, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಸಿಗುತ್ತೆ. ಸೊ ಇದು ಟೋಟಲಾಗಿ ಮುಖಕ್ಕೆ ತುಂಬಾ ಅನುಕೂಲ ಕೊಡುತ್ತೆ. ಯಾಕಂದರೆ ಇದರಲ್ಲಿ ನಾವು ಹಾಕ್ಕೊಂಡಿದ್ದು ಏನೇನಂತ ನೀವು ನೋಡ್ಕೊಂಡ್ರಿ. ಎಲ್ಲ ಸ್ಕಿನ್ ಟೈಪ್ನವರು ಇದನ್ನ ಯೂಸ್ ಮಾಡ್ಬೋದು. Combination skin type, normal skin, dry skin, oily skin, ಎಲ್ಲ ಸ್ಕಿನ್ ಟೈಪ್ನವರು ಯೂಸ್ ಮಾಡ್ಬೋದು. ಬಟ್ ಸೆನ್ಸಿಟಿವ್ ಸ್ಕಿನ್ನವರು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೀವು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದರ್ ದ್ಯಾನ್ that ಎಲ್ಲ ಸ್ಕಿನ್ ಟೈಪ್ನವರು ಇದನ್ನ ಧಾರಾಳವಾಗಿ ಯೂಸ್ ಮಾಡ್ಕೋಬೋದು. ವಾರಕ್ಕೆ ಒಂದು ಸಾರಿ ಯೂಸ್ ಮಾಡಿಕೊಂಡು ಇದನ್ನ ಟ್ರೈ ಮಾಡಿ ಅಂತ ಇನ್ಸಿಸ್ಟ್.
ಫ್ರೆಂಡ್ಸ್, ನಾನೀಗ ಅಪ್ಲೈ ಮಾಡ್ಕೊಳ್ಳೋದನ್ನ ನೀವು ನೋಡಿದ್ರಿ. ಈಗ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಇದನ್ನ ನಾನು ವಾಶ್ ಅಪ್ ಮಾಡ್ಕೊಂಡು ರಿಸಲ್ಟ್ ಕೂಡ ತೋರಿಸ್ತೀನಿ. ಸೊ ರಿಸಲ್ಟ್ ನೋಡೋಕ್ಕೆ ಕಾಯ್ತಾ ಇರಿ. Don't go anywhere. Do subscribe and support. This is Lekha Priya's Multipurpose channel. ಮತ್ತೆ ಬಂದು ಕಾಣ್ತೀನಿ.
Friends, you can see the result. ನಾನು ಹಚ್ಕೊಂಡು ಈಗಾಗಲೇ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಇನ್ಸ್ಟೆಂಟ್ ಆಗಿರುವಂತಹ ರಿಸಲ್ಟ್ ಖಂಡಿತವಾಗಿಯೂ ನನಗೆ ಸಿಕ್ಕಿದೆ. ಯಾವುದೇ ರೀತಿಯ ಹಿಂಜರಿಕೆ ಬೇಡ. ಇದನ್ನ ಹಚ್ಕೊಳ್ಳೋದ್ರಿಂದ ನಿಮಗೆ ಮುಖ ಗ್ಲೋಯಿಯಾಗಿ ಕಾಣುತ್ತೆ. ರಿಸಲ್ಟ್ ಕೂಡ ಫಸ್ಟ್ ಯೂಸ್ಗೆ ರಿಸಲ್ಟ್ ಕೂಡ ಸಿಗುತ್ತೆ. ಯಾಕಂದರೆ ನಾವು ಹಾಕೊಂಡಿರುವಂತಹ ಎಲ್ಲ ingredients completely natural. Pomegranate series ನಾನು ಮಾಡಿರೋ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ಲಿ ಬಿಸಾಕುವಂತಹ ದಾಳಿಂಬೆ ಹಣ್ಣಿನ ಸಿಪ್ಪೆಯ ಸೀರೀಸ್ ನಾನು ಪ್ಲೇಲಿಸ್ಟ್ ಕೂಡ ಮಾಡ್ತೀನಿ.
Face serum, hair serum, hair pack, face packs ಈ ರೀತಿ ನಾನು ಮಾಡ್ತಾ ಹೋಗಿದ್ದೀನಿ. ಸೊ ಇದನ್ನ ಕೂಡ ನಾನು ಫೇಸ್ ಸೀರಮ್ ಆಗಿ ಮಾಡಿದ್ದೀನಿ. ನಿಮಗೆ ರಿಸಲ್ಟ್ ಕೂಡ ತೋರಿಸ್ತಾ ಇದ್ದೀನಿ. ಫೇಸ್ ಗ್ಲೋಯಿಯಾಗಿ ಕಾಣ್ತಾ ಇದೆ. ಸ್ವಲ್ಪ ಫೇಸ್ ಡಲ್ ಕಾಣ್ತಾ ಇದೆ, ಯಾಕಂದರೆ ನನಗೆ ಆಕ್ಸಿಡೆಂಟ್ ಆಗಿ ನನಗೆ ಸ್ವಲ್ಪ ನಾನು ಡಲ್ ಆಗಿದ್ದೀನಿ. ಅದು ಅದರ್ ದ್ಯಾನ್ that ನನಗೆ ಖಂಡಿತವಾಗಿಯೂ ಫೇಸ್ಗೆ ಗ್ಲೋ ಸಿಕ್ಕಿದೆ. ನೀವು ಧಾರಾಳವಾಗಿ ಯೂಸ್ ಮಾಡ್ಬೋದು. ರೋಸ್ ವಾಟರ್, ಈ ಒಂದು ಫಿಲ್ಟರ್ ಮಾಡ್ಕೊಂಡಿರುವಂಥ ಪೊಮೊಗ್ರನೇಟ್ ಪೀಲ್, ಕೊಕೊನಟ್ ಆಯಿಲ್, ಇದೆಲ್ಲದರ ಒಂದು effect you can see the result. So ಇವತ್ತೇ ಇದನ್ನ ಯೂಸ್ ಮಾಡಿ ಆ್ಯಂಡ್ then ನಿಮಗೆ ರಿಸಲ್ಟ್ ಹೇಗೆ ಸಿಕ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನು ಮರಿಬೇಡಿ. I will be eagerly waiting for your comments. <laughs> Don't forget to subscribe my channel. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನಗೆ ಪ್ಲೀಸ್ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ಲೈಕ್ ಬಟನ್ ಪ್ರೆಸ್ ಮಾಡಿ. ನನಗೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ರೋಡಲ್ಲಿ ಸಿಕ್ಕು ಕೂಡ ಮಾತಾಡ್ತಾ ಇದ್ದಾರೆ, ತುಂಬಾ ಖುಷಿಯಾಗುತ್ತೆ. ಅವರ ಒಂದು ಫೀಡ್ಬ್ಯಾಕ್, ರಿವ್ಯೂಸ್ ನಾನು ಕೇಳಿಸ್ಕೊಳ್ತಾ ಇರ್ತೀನಿ. ಒಳ್ಳೆ ರಿವ್ಯೂಸ್ ಕೊಡ್ತಾರೆ. Thank you so much for my subscribers ಅಂತ ಹೇಳ್ತಾ, you all take care, love you all, bye.